ಸಣಿ ನನ್ನ ಹತ್ರನ ಬರ್ತದಲ್ಲ, ಅವನ ಹತ್ರ ಫೋನ್ ಮಾಡಿದ್ದ, ನಿನ್ನೆನೆ ಫೋನ್ ಮಾಡಿದ್ದ ಮೊನ್ನೆ. ಏ ನನಗೆ ಬೇಕನ್ನೋದ್ನ ಈಗ ಕಂಡ್ರು ಮಾತ್ರ ನಿನಗೆ ಕೊಡ್ಸೋದಲ್ಲೇ ತಗೊಂತಿದ್ದೆ. ಒಂದು ಎಕ್ಕಿ ಅಡ್ಡಾಡಿ ತಗೊಂಡ್
ನಾನು ಅದಕ್ಕೆ ಸುಮ್ಮನೆ ನಿಂತ್ಕೊಂಡು ನಿನ್ ಕೈ ಕೊಟ್ಟು ಹುಷಾರಿ ಆಗ್ಬಿಡ್ತಾನ ನಾನು. ಏ ನೀನು ಭಾಳ ಆಟ ಆಡ್ಬೇಕು ನೀನು ಅಲ್ಲಿ ಸರ್ವಿಸ್ ಸ್ಟೇಷನ್ ಇದ್ದಂಗ ಅದು. ಏನ್ರ ಮನೆ ನಾವೆಲ್ಲ ಈ ಸಣ್ಣ ಸರ್ವಿಸ್ ಸ್ಟೇಷನ್ ಆಡ್ ಬಂದ್ಬಿಟ್ಟವಲ್ಲಿ.
ಎಷ್ಟಂತ ರೇಟು?
35 ಸಾಹೇಬ್ರ.
35. ನಾಲ್ಕಲ್ಲ?
ನಾಲ್ಕಲ್.
ನಾಲ್ಕಲ್ಲಿ 35,000 ರೂಪಾಯಿ ಅದ ನೋಡ್ರಿ. ಚೆನ್ನಾಗಿ ಹೈಟ್ ಲೆಂತ್ ಭಾಳ ಚೆನ್ನಾಗೈತಿ. ಇಲ್ಲೊಂದು ಕಡ್ಲ ಒಂದು ಭಾರಿ ಚೆನ್ನಾಗಿ ನೋಡ್ರಿ. ತೊಂದ್ರೆ ಚೆನ್ನಾಗಿ ನೋಡ್ರಿ, ಇದೊಂದು ಭಾರಿ ಚೆನ್ನಾಗೈತಿ.
ಹ್ಞೂ ತಗೊಂಡು
ಎಷ್ಟಿಗೆ ತಂದ್ರ ಮರಿಗುರಿ ಅಣ್ಣ ಇದು?
ಹ್ಞೂ ಮರಿಕುರಿ
ಎಷ್ಟಿಗೆ ತೊಂದ್ರಣ್ಣ? ಪರವಾಗಿಲ್ಲ, 26ಕ್ಕೆ ತೊಂದ್ರೆ. ಒಂದು 45-48 KG live weight ಬರ್ತೈತೆ ನೋಡ್ರಿ, ಭಾರಿ ಚೆನ್ನಾಗೈತಿ ಮರಿ. ಯಾವ ಊರಣ್ಣ ನಿಮ್ದು? ಹರಪನಹಳ್ಳಿ. ಹ್ಞೂ,
ತಗೊಂಡು
ಏ ಅವ್ರು ತೊಂದಾರ 26ಕ್ಕೆ ಅವ್ರು ತೊಂದಾರ. ನಮಸ್ತೆ. ಎಷ್ಟಲ್ಲ ಅಣ್ಣ ಇದು? ಆರಲ್ಲಿ ರೇಟ್ ರೀ? 35,000 ರೂಪಾಯಿ. ಇದು ಒಂದು ಚೆನ್ನಾಗಿದೆ ನೋಡಿ. ಎಷ್ಟು ನಾಲ್ಕಲ್ಲ ಅಣ್ಣ ರೇಟ್ ಅಣ್ಣ? 34,000 ರೂಪಾಯಿ. ಕೊಂಬ್ ಭಾರಿ ಚೆನ್ನಾಗಿದೆ ನೋಡ್ರಿ ಇದು. ಯಾವ್ದು ಅಣ್ಣ ಮರಿ? ಅರೆ ಅರೆ ಹೋದ ಬಡೇನಕೋ. ಎಷ್ಟಣ್ಣ ಇದು?
ಆರಲ್ಲಿ ಒಂದು ಅಲ್ಲಿ ಕೆಡತ್ತಣ್ಣ.
ಎಷ್ಟಣ್ಣ ರೇಟ್?
35 ಹೇಳ್ತೀವಿ.
35,000.
35
35,000 ರೂಪಾಯಿ ಹೆಚ್ಚು ಕಡಿಮೆ ಮಾಡ್ತಾರೆ ನೋಡಿ. ಮರಿ ಭಾಳ ಬಂದಾವ ನೋಡ್ರಿ. ಒಂದೊಂದೇ ಒಂದೊಂದು ತೋರಿಸ್ತೀನಿ, ಈ ಕಡೆಯಿಂದ ತೋರಿಸ್ತೀನಿ, ಈ ಕಡೆ ಇದೊಂದು ಚೆನ್ನಾಗೈತಿಲ್ಲ ಅಣ್ಣ. ನಾಲ್ಕಲ್ಲ ಆರಲ್ಲ ಇದು?
ಆರಲ್ರಿ
ಆರಲ್ಲ ಅಣ್ಣ, ಭಾರಿ ದೊಡ್ಡ ಸೈಜ್ ಚೆನ್ನಾಗೈತಿ. ಎಷ್ಟಣ್ಣ ರೇಟು?
ಅಣ್ಣ, 55.
55,000 ರೂಪಾಯಿ. ಭಾರಿ ಚೆನ್ನಾಗಿ ನೋಡ್ರಿ ಮರಿ. ಎಲ್ಲ ಆಡ್ಸಿರಣ್ಣ ಮರಿ?
ಹ್ಞೂ ಕಣ ಆಗೈತೆ.
ಚೆನ್ನಾಗೈತೆ. ಎಷ್ಟಲ್ಲ ಹೊಡೆದಿದ್ದು?
ಮರಿ ಕುರಿ ಆಲ್ರಲ್ಲಿ ಕಣ ಆಗೈತಿ.
ಹ್ಞೂ,
ನಾಲ್ಕಲ್ಲಿ ರೆಡಿ ಮಾಡಿದ್ವಿ, ಆರಲ್ಲಿ ಹೋಗ್ಕಂದ್ರೆ ಕುರಿ ಕೂಡ ಆಗೈತಿ.
ಆರಲ್ಲಿ ಹೋಗಿದ್ದು ಬಂದು ಕೊಡೋದಿರಿ. ಏನಣ್ಣ ಹೆಸರು ನಿಮ್ಮದು?
ನನ್ನ ಹೆಸರು ಚಂದ್ರು ಅಂತ.
ಚಂದ್ರು ಅಂತ. ಚೆನ್ನಾಗಿ ನೋಡ್ರಿ ಮರಿ,
ಸುಕಣ, ನೀನು ಮೈ ತಕೊಂಡಲ್ಲ, ಗುಡಿಗೆ ಹೋಗಿ ಬಂದ್ಬಿಡು ನೀನು. ಅಲ್ಲಿ ಅಷ್ಟೇ ತೆರಿಗೆಡಿಸ್ಕೋಬಾರ್ದ.
ತಂಬ ತಂಬ ಬುಡ ನನ್ ತಂಬ
ನಮ್ಮಿದ್ರಾಗ ಸುಳ್ಳಿನ ರಾಶಿನ ಜಾಸ್ತಿ ಇರ್ತಾವ, ಸತ್ಯದ ರಾಶಿ ಒಂದೇ ಒಂದು ಇರ್ತದಲ್ಲ, ಎಲ್ಲೂ ಹುಡುಕಿದ್ರು ಸಿಗಲ್ಲ.
ಚೆನ್ನಾಗಿ ನೋಡ್ರಿ ಮರಿ. ಬೇಕಾದ್ರೆ ಯಾವ ಟೆಸ್ಟ್ ಮಾಡ್ಕೊಂಡು ಹೋಗಿ ಏನಾತ ನೋಡ್ರಿ.
ನೋಡ ಮರಿ ನೋಡ.
ಹೌದಾ?
ಇವನ್ 36,000 ಕೊಡತ್ತಾರ ನೋಡ್ರಿ, ಭಾರಿ ಚೆನ್ನಾಗೈತಿ.
ನಮಸ್ಕಾರ ರೀ.
ನಮ್ದು ಜಗದೀಶ್ ಅಣ್ಣ
ಕೇಳ್ರಿ, ನಮ್ಮೂರು ರಣಮಂಡದ ಕೇಳ್ರಿ.
ಎಷ್ಟು ರೇಟ್?
ರೇಟ್ 35.
35. ಅಲ್ಲಿ ನಾಲ್ಕ ಎರಡಲ್ಲ ಚೆನ್ನಾಗಿದೆ, ಎರಡಲ್ಲಿ 35 ಚೆನ್ನಾಗಿದೆ.
ಎರಡಲ್ಲ. ಎರಡಲ್ಲ.
ಇವನು ತಪ್ಪಕನೀಗ ನಾನು ಏನ್ ಗೊತ್ತಾ, ನೀಟ ಇದು ಬೇಕಾ ಅಂದ್ರೆ ಮನೆಗೆ ಎಕ್ಕನ್ ಹೋಗ್ತಾರ ಅವ್ರು. ಏನು
ಇದೊಂದು ಭಾರಿ ಐತೆ ನೋಡ್ರಿ. ಎಂಟಲ್ಲ?
ಏನ್ರಿ, ನಾಲ್ಕಲ್ಲಿಂದ ಆರಲ್ಲಿ ಹೋಗುತ್ತೆ ಒಂದಲ್ಲ.
ಹ್ಞೂ, ನಾಲ್ಕಲ್ಲಿಂದ ಆರಲ್ಲಿ ಹೋಗಿದ್ದು, ಆರಲ್ಲಿ ಭಾರಿ ಚೆನ್ನಾಗೈತಲ್ರಿ.
ವೈರಸ್ ಇದ
ಎಷ್ಟು ಅಣ್ಣ ಜಗದೀಶ್ ಅಣ್ಣ?
ಈಗ 46.
ಮತ್ ಬೇರೆ ಯಾವಂದರ ಆಗಿದೆ ಹಂಗ ಕುತ್ಕೊಂಡಿದ್ದೆ ದೊಡ್ಡ.
46,000 ರೂಪಾಯಿ. ಭಾರಿ ಚೆನ್ನಾಗಿದೆ ನೋಡ್ರಿ ಮರಿ. ಇಲ್ಲಿ ನೋಡ್ರಿ, ಈ ಮರಿ ಆ ಮರಿ ಆಗ್ಲೇ ತೋರಿಸ್ದಲ್ಲ, ಅದು ಒಳಗತ್ತಾರ ನೋಡ್ರಿ ಅಲ್ಲಿ. ಅದು ಮರಿ ಚೆನ್ನಾಗಿದೆ.
ವೈರಸ್ ಏನಂತಂದ್ರೆ
ಇದು ಭಾರಿ ಸಾಲಿಡ್ ಐತೆ ನೋಡ್ರಿ, ಭಾರಿ ಸಾಲಿಡ್, ಭಾರಿ ಸಾಲಿಡ್ ಐತೆ. ಹೆಂಗೈತೆ ನೋಡ್ರಿ ಇಲ್ಲಿ.
ಹೆಚ್ಚಾಡೋದ್ ಬೇಡ.
ಇದು ನಾಲ್ಕಲ್ಲ ರಾವಣ?
ಆರಲ್ಲಿಗೆ ಒಂದು ಅಲ್ಲಿ ಕಡೆ ಕ್ಯಾಬಲ ಏನ್ ಹೇಳ್ದಪ್ಪ?
ಆರಲ್ಲಿ. ರೇಟ್ ರೀ 50,000 ರೂಪಾಯಿ. 50,000 ರೂಪಾಯಿ. ಭಾರಿ ಚೆನ್ನಾಗಿದೆ ನೋಡ್ರಿ, ಸೈಜ್ ಗೀಸ್ ಭಾಳ ಚೆನ್ನಾಗೈತಿ. ಹ್ಞೂ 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 ಹಾಕಿದ್ದಲ್ಲ ನಿಂದು ದುಗತಿಗಳು ಹಾಕಿದ್ದಲ್ಲ, ಭಾರಿ ಚೆನ್ನಾಗಿ.
ಇದು ಯಾರ್ದು? ಇದು ಅವಂದ, ಇದು ಅವಂದ, ಇದು ಇದು ಅವಂದ ಬೇರೆದ
ಹಿಂದೆ ಸೌಂಡ್ ನೋಡ್ರಿ, ಡಾಗ್ ಡಾಗ್ ಅಂತ ಹೆಂಗ್ ಬರತ್ತಾವ.
ಏನು
ಅಲ್ಲಿ ಕುರಿ ಆಡ್ಸದಾರ ಅದಾವ, ಎರಡು ಮರಿ ತಂದಾಗ ಆಡ್ಸಾರ, ಯಾವ ಮರಿಗೆ ಎಲ್ಲಿದ್ ಗೊತ್ತಿಲ್ಲ.
ಹೇಳಿದ ಅವ್ನು ಒಪ್ಕೊಂತಾನ.
ಭಾರಿ ಡಗ್ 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 ಅನ್ನೋದು ನೋಡ್ರಿ ಆ ಕಡೆ.
ಅದ್ರಾಗ ಏನೈತಿ?
ಬರ್ಲಿ ತಡ್ರಿ, ಅದು ಯಾವ್ದು ಗೆದ್ದದ ಅಂತ ಹೇಳ್ತೀನಿ. ಇದೊಂದು ಚೆನ್ನಾಗಿದೆ ನೋಡು ಮರಿ ಗುರಿ. ಇದು ನಿಂದನ? ಅದು ನಿಂದನ?
ದಾವಣಗೆರೆ ಅಣ್ಣ.
ಹಾಂ, ಎಷ್ಟಂತ?
ಒಂದಲ್ಲಿ ಕೇಳಿದಣ್ಣ.
ಒಂದಲ್ಲಿ ಕಡೆ ಐತೆ. ಅಯ್ಯೇ,
ಐಕುರಿ ಇತ್ತು, ಒಂದೇ ಒಂದಲ್ಲಿ ಕೇಳಿದ.
ಮರಿ ಗುರಿ ಇತ್ತು, ಭಾರಿ ಚೆನ್ನಾಗಿದೆ. ಎಷ್ಟಂತ ವ್ಯಾಪಾರ?
ಹಾಂ, 22 ಹೇಳಿದ್ರು.
22. ಅಲ್ಲಿ ಹೋಗ್ಬಿಟ್ಟೈತಿ.
ಏ ಬಾರಣ, ನಿನ್ ಮಗನ್ ಕೈಯಾಗ ಫೋನ್ ಕೊಟ್ಟಿಯಲ್ಲ ಮರ್ಯ, ಏನ್ ಮಕ್ಕಂದಿಯೋ ಮರ್ಯ.
ಭಾರಿ ಚೆನ್ನಾಗಿದೆ. ಇದೊಂದು ಎರಡಲ್ಲಿ ಹೋಗಿದೆ ಅಂತ ಕೊಟ್ಟಾರ ನೋಡ್ರಿ. ಮರಿಗಳು ಚೆನ್ನಾಗಿ ಆಡಿದ್ವಿ ಎಲ್ಲ ಎರಡಲ್ಲಿ ಹೋಗಿದೆ ಅಂತ ಕೊಟ್ಟಾರ. 28 ಉರಿ ಹೇಳತ್ತಾರ. ತಡ್ರಿ, ಮರಿ ಬಂದು ಯಾವ ಗೆದ್ದು ನೋಡೋಣ ಕೇಳೋಣ. ಯಾವ್ದು ಹೊಡಿತ? ಯಾವ್ದು ಹೊಡಿತ? ಇದು ಹೊಡಿತೆ, ಇದು ಹೊಡಿತಾನ ಅದಾರ ನೋಡ್ರಿ ಅಣ್ಣ. ಅದ ಬಂದಿದೆ ಅದು ಇದು ಆಗಿತ್ತಂದ್ರೆ ಇದೇ ವ್ಯಾಪಾರ ಕೇಳದಾರ.
ಇಲ್ಲಿ ಸೈಡಿಗೆ ಏನಂದ್ರೆ ಒಳ್ಳೊಳ್ಳೆ ಮರಿ ಬರ್ತಾವ. ಅಲ್ಲಿ ಮೇಲಕ್ಕಿಂತ ಇಲ್ಲಿ ಸಣ್ಣ ಇಲ್ಲಿ ಸೈಡಿಗೆ ಐತಲ್ಲ, ಒಳ್ಳೊಳ್ಳೆ ಮರಿ ಬರ್ತಾವ.
ಏನ್ ಕೊಡ್ಬೇಕ? ಹೌದು, ಎಲ್ಲಿ ಹೋಗಿದ್ದೆ, ಏನ್ ಮಾಡಿದ್ದೆ? ಅಲ್ಲೋಡು ಒಂದ್ ಹುಡಿ ಕಡದು.
ಇದು ಭಾರಿ ಐತಲ್ರಿ ಇದು. ಏನು ಲೆಂತ್ ಐತ್ ಮರಿ. ಎಷ್ಟಲ್ಲ ಅಣ್ಣ ಇದು?
ಬರೋಣ ನಾವು.
ಎಷ್ಟಲ್ರಿ?
ಆರಲ್ಲ
ಆರಲ್. ರೇಟ್ ರೀ?
ನೀನು ಅವನ ಅಂದ್ರ ಅವನ ಅವನ
ಅಣ್ಣ, 60,000 ಹೇಳಿ.
40,000. ಯಾವ ರೀ?
60 67.
60 ಹೇಳಿರಿ. ಓಕೆ, ಯಾವ ರೀ?
ಜಗಳೂರು ಜಗಳೂರು.
ಜಗಳೂರಿನ. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅನ್ನೋದಾದ್ರೆ ಭಾರಿ ಚೆನ್ನಾಗೈತೆ ಮರಿ. ಮರಿನೂ ಭಾರಿ ಚೆನ್ನಾಗಿ ಮೇಸರ್ ಅವ್ರು.
ಏನು ಅಂದ್ರೆ ಏನ್ ಹೇಳ್ಬೇಕು, ಎಲ್ಲ ತಿಳಿದದ್ದ ಐತಿ.
ಭಾರಿ ಲೆಂತ್ ಐತೆ ನೋಡ್ರಿ ಮರಿ. ಇದು ಭಾಳ ಚೆನ್ನಾಗಿ ನೋಡ್ರಿ. ಎರಡಲ್ಲ ಅಣ್ಣ ಇದು? ಮರಿ ಕುರಿ. ಮರಿ ಕುರಿ ಭಾರಿ ಚೆನ್ನಾಗಿ ನೋಡ್ರಿ. ಮರಿ ಕುರಿ ಎಂಥ ನೀಟ್ ಮರಿ ಬರೋದು ಭಾಳ ಕಡಿಮೆ ನೋಡ್ರಿ. ಎಷ್ಟಣ್ಣ ರೇಟ್? ಎಷ್ಟು ಹೇಳ್ತೀರಿ?
30,000.
30,000 ರೂಪಾಯಿ. ಭಾರಿ ಚೆನ್ನಾಗಿ ನೋಡ್ರಿ. ಇದು ನೋಡ್ರಿ, ಇದು ನೋಡ್ರಿ ಹೆಂಗೈತೆ ತಡಿ ತೋರಿಸ್ತೀನಿ ಅದು. ಇದ್ರ ಮುಂಚೆ ಇದು ನೋಡೋಣ. ಇದೊಂದು ಭಾರಿ ದೊಡ್ಡ ಸೈಜ್ ಇದೆ. ಎಷ್ಟಲ್ಲ ಅಣ್ಣ ಇದು? ಆರಲ್ಲ. ರೇಟ್ ಅಣ್ಣ? ಹಾಂ, 42. ಓಕೆ, 42. ಯಾವ್ದು ಮರಿ ಅಣ್ಣ? ಮೇಲೆ ಒಂದು 42,000.
ಎಷ್ಟು?
ಇಲ್ಲೇ ನೋಡ್ರಿ ಬೆಂಕಿ.
ಹೇಳಿ.
ಎಷ್ಟಲ್ಲ ಅಣ್ಣ ಇದು?
ಆರಲ್ಲ.
ಆರಲ್ಲಿ. ರೇಟ್ ರೀ?
50,000.
ರೇಟ್ 50,000 ರೂಪಾಯಿ.
50.
50,000. ಭಾರಿ ಐತೆ ನೋಡ್ರಿ ಮರಿ. ಕೊಂಬ್ ನೋಡ್ರಿ ಹೆಂಗ ಹೆಂಗದ ಕೊಂಬ್. ಭಾರಿ ಅಂದ್ರೆ ಭಾರಿ ಸಾಲಿಡ್ ಐತೆ ನೋಡ್ರಿ ಮರಿ. ಹೈಟ್ ಒಳಗೆ ಮೀಡಿಯಮ್ ಇದ್ರೂ ಕೊಂಬು ಜಾತಿ ಭಾರಿ ಚೆನ್ನಾಗೈತೆ. ಅಷ್ಟು ಕುರಿ ವಿಡಿಯೋ ಮಾಡ್ದಲ್ಲ, ಇದು ಭಾರಿ ಇಷ್ಟ ಆಯ್ತು ನೋಡ್ರಿ. ಇದು ಭಾರಿ ಚೆನ್ನಾಗೈತಿ. ಕರಿ ಮರಿ ಒಳಗೆ ಹಿಂಗ್ ಬಲ್ಲ ಬಿಳ್ಕಾಲಿದ್ರೆ ಭಾರಿ ಚೆನ್ನಾಗಿ ಕಾಣ್ತಾವ. ಮತ್ತು ಕೊಂಬ್ ಗಡ್ಡೆ ಒಳಗೂ ಭಾರಿ ಐತಿ. ಸೈಜ್ ಮೀಡಿಯಮ್ ಇದ್ರು ಬೆಂಕಿ ಐತಿ ಮರಿ. ಎಷ್ಟಣ್ಣ ಹೇಳಿದ್ದ? 50 ಅಲ್ಲ? 50,000 ರೂಪಾಯಿ. ಭಾರಿ ಐತಿ ನೋಡ್ರಿ ಮರಿ. ನೀಲೋ. ನಮಸ್ತೆ, ಆರಾಮಿದ್ದೀರಿ ಯಜಮಾನ್ರೇ? ಎರಡಲ್ರಿ?
ಎರಡಲ್ರಿ.
ಏನ್ರಿ ರೇಟ್?
28.5.
28.5. ಓಕೆ, 28.5. ಎಷ್ಟು ರೇಟ್ ಇದು? ನಾಲ್ಕಲ್. ರೇಟ್ ರೀ? 30. ಹಾಂ, ಕನ್ನಡ ಎರಡು. ಯಾವ ಊರಣ್ಣ? ಚನ್ನಗಿರಿಯಿಂದ ಬಂದಾರ ನೋಡ್ರಿ. ಚನ್ನಗಿರಿ ಅಲ್ಲಿಂದ ಬಂದಾರ ನೋಡ್ರಿ. ಅಲ್ಲೇ ನಿಮ್ಮ ಚನ್ನಗಿರಿ ನಿಮ್ದು ಶುಕ್ರವಾರ ಪೇಟೆ ಆಯ್ತಲ್ರಿ ಅಲ್ಲೇ? ಅಲ್ಲಿ ಹಾಕಿಲ್ಲ. ಚೆನ್ನಾಗಿ ಅದನ್ನು ಚೆನ್ನಾಗಿ ನೋಡ್ರಿ. ನೀಲ ನೀಲನೂ ಭಾಳ ಚೆನ್ನಾಗಿ ನೀಲ.
ಬರೋಣ. ಎಷ್ಟು ರೇಟ್ ಇದು? 25,000 ರೂಪಾಯಿ. ಜೈ ಭೀಮ್, ಜೈ ಭೀಮ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಎಷ್ಟಣ್ಣ ರೇಟ್ ಇದು? 35. ಭಾರಿ ಫಿಟ್ ಐತೆ ನೋಡ್ರಿ ಮರಿ. 35,000 ರೂಪಾಯಿ ಭಾರಿ ಫಿಟ್ ಐತೆ ಇದು. ಅಲ್ಲ ಎರಡಲ್ಲ ಅಣ್ಣ? ಎರಡಲ್ಲ. ಸ್ಕೂಲ್ ಕಳಿಸ್ತೀರಲ್ಲ ನಿಮ್ಮ ಮಗಗೆ ನೀವು? ಹೋಗ್ತಾನ ಅಂದ್ರೆ ಫ್ರೀ ರಜಾ ಇದ್ದಾಗ ನೀವು ಜೊತೆ ಬರ್ತಾನ. ಹೌದ್ರಿ, ಸ್ಕೂಲ್ ಫಸ್ಟ್. ಹೌದು ಹೌದು ಹೌದು, ಸ್ಕೂಲಿಗೆ ಕಳಿಸ್ರಿ. ಇದು ಭಾರಿ ಐತೆ ನೋಡ್ರಿ. ಮಿಸ್ಟರ್ ದರ್ಶನ್.
ಇಲ್ಲಿ ಹಿಂದ್ ಕರ್ಕೊಂಬಾರ ಅಲ್ಲಿ ಅವ ಒಂದ್ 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 ಅಣ್ಣ ಐತಿ ಕೇಳ್ತಂತ.
ಎಷ್ಟಲ್ಲ ಅಣ್ಣ ಇದು ರೇಟ್?
ಎರಡಲ್ಲ ಅಣ್ಣ. ಅದನ್ ತಾರು ಸಣ್ಣ.
ಎರಡಲ್ಲ ನೋಡ್ರಿ ಇದು. ರೇಟ್ ಅಣ್ಣ?
ಎರಡಲ್ಲ ಅಣ್ಣ.
ರೇಟ್
ಕೇಳಣ.
ರೇಟ್ ಎಷ್ಟು ಹೇಳತ್ತೀರಿ?
25,000.
ಎಷ್ಟು ಇದು ಕೆಂದ ಅಣ್ಣ ಜೋಡಿ ಕೆಂದ?
ಅಣ್ಣ ಜೋಡಿನ 38 ಹೇಳಿ ಅಣ್ಣ.
38,000 ರೂಪಾಯಿ ಜೋಡಿ ನೋಡ್ರಿ. ಒಂದು ಲೈವ್ ವೇಟ್ 40+ ಇದಾವೆ. ಈ ಲೈವ್ ವೇಟ್ ನೋಡಿದ್ರೆ 40+ ಬರ್ತಾವ ನೋಡ್ರಿ ಲೈವ್ ವೇಟ್. ಅಣ್ಣ ಒಂದು ತೂಕ ಒಳಗೆ ಒಂದು 20-22 ಕೆಜಿ ಬರ್ತಾವಣ್ಣ.
24 25 ಕೆಜಿ ಮಟ್ಟ ಅದಾವಣ್ಣ.
ನಂದೊಂದು 20 22 22 ಅಂತ, ಅವ್ರದ್ದು 24 ಅಂತ. ಓಕೆ, ಇದಾವ 40+ ಇದಾವ ನೋಡ್ರಿ. ಎಷ್ಟಣ್ಣ ಜೋಡಿ? 36 ಅಲ್ಲ?
38 ಹೇಳ.
38, ಸಾರಿ 38,000 ರೂಪಾಯಿ. ದುಗತಿ ಗೌಡ್ರು, ಕಾಲ್ ಮೇಲೆ ಕಾಲ್. ನಿಮ್ದಣ್ಣ? ನಿಮ್ದ ಎಷ್ಟಿದೆ? ಎಷ್ಟಿದೆ? 25,000 ರೂಪಾಯಿ ನೋಡ್ರಿ. ಎರಡಲ್ಲ ನಾಲ್ಕಲ್ಲ. ಇದು
ಅಣ್ಣ ಎಲ್ಲಾರ ಕಿರಕ್ ಮಾಡ್ತಿಲ್ಲ ನಾನು, ಅದೇ ಕೇಳ್ತೆ 16,000 ಕೊಡ್ತೀನಿ, ಕಿರಕ್ ಮಾಡ್ಬಾರ್ದಂತ.
25 25. ಮಿಸ್ಟರ್ ಹನುಮಂತ. ಎಲ್ಲ ಕಡಿಮೆ ಬರೋಸ್ ನೋಡ್ರಿ, ಎಲ್ಲ ಕಟೋ ಅಂತಾರ. ಒಬ್ರು ಕಟೋ ಅಂದ್ರೆ ಏನಣ್ಣ ಅಂದ್ರೆ ಹಿಂಡೊಳಗೆ ಬಿಟ್ಟಿರ್ತಾರಲ್ಲ, ಹಿಂಡೊಳಗೆ ಬ್ರೀಡ್ರ ಮೇಲಿಗೆ ಕಟೋ ಅಂತಾರ. ಇವೆಲ್ಲ ಸೇಲ್ ಆಗ ನೋಡ್ರಿ, ಎಲ್ಲ ಇವೆಲ್ಲ ಸೇಲ್. ನೀವು ತಗೊಂದಿರಣ್ಣ ಇವೆಲ್ಲ? ನೀವು ಸೇಲ್ ಆಗವೆಲ್ಲ?
ಇಲ್ಲ ನಾ ಸೇಲ್ ಆಗಿಲ್ಲ, ಒಳ ಜಾಗ ಇಲ್ಲ ಕಟ್ಟಿ.
ಜಾಗ ಇಲ್ಲ ಅಂತ ಒಳಗಡ್ಡಿ. ಏನೇನ್ ರೇಟ್ ಎಲ್ಲ?
ಎಲ್ಲ ಹೋಲ್ಸೇಲ್.
ಹೋಲ್ಸೇಲ್ ಓಸು ಓಸು ಅಂದ್ರೆ 18.5.
ಹೋಲ್ಕೋಸ 18.5 ಹಂಗ.
ಓಕೆ, 45 ಇದಾವ ನೋಡ್ರಿ, 45 ಇದಾವ ಎಲ್ಲ ಲೈವ್ ವೇಟ್.
ಎಲ್ಲ ಮರಿ ಕುರಿ ಅದಾವು.
ಹೌದು, 45 kg live weight ಇದಾವು. ಜಿಂದ್ ಮಟನ್ ನೋಡಿದ್ರೆ ಒಂದು 25 kg.
ಹಾಂ.
ಹಾಂ ಆಯ್ತು, 25 kg ಐತೆ ನೋಡ್ರಿ. ಮರಿ ನೋಡ್ರೆ ಗೊತ್ತಾಗ್ಬಿಡುತ್ತೆ, ಯಾಕಂದ್ರೆ ಫಾರ್ಮ್ ಒಳಗೆ ಮರಿ ಕೊಡ್ತೀನಿ ನಾನು, ತೂಕ ಮಾಡ್ರೆ ಅಲ್ಲಿ ಗೆಸ್ ಮಾಡ್ಬೋದು. ಹಿಂಗೆ ನೋಡಿದ್ರೆ ಒಂದು 50 kg 60 kg ಈ ಟೈಪ್.
ಮತ್ತು ನಾ ಲೈವ್ ವೇಟ್ ಹೇಳ್ತೀನಿ, ಅದು ಕಡಿಮೆಯಿಂದ ಕಡಿಮೆ ಹೇಳೋದು ಅದು. ನಾನು ಈಗ ಎಕ್ಸಾಂಪಲ್ ಇದು ಒಂದು 50 ಅಂದರೆ ಇದು ಜಾಸ್ತಿನೇ ಬರ್ತೈತೆ, ಕಡಿಮೆ ಬರಲ್ಲ. ಓಕೆ, ಆ ಟೈಪ್ ಲೈವ್ ವೇಟ್ ಹೇಳೋದು ನಿಮಗೆ ಒಂದು 4-5 ಕೆಜಿ ಜಾಸ್ತಿನೇ ಬರ್ತೈತೆ.
ಎಷ್ಟ್ ಚೆನ್ನಾಗಿರಿ. ಏ ನಾನ್ ನೋಡಿದ್ ಎತ್ತಗೋತ್ರಿ ಎಷ್ಟಲ್ಲ.
ಇದು ಭಾರಿ ಐತಲ್ರಿ
ಒಂದಾಗ ನೋಡು, ಅಲ್ಲಿ ಹಚ್ಕಡಿಗಾರ ಬಾ, ನೀನು ಬೇಕಂದ್ರೆ ಹಚ್ಕಡಿ ಬಂದು ಕೇಳು, ಬೇಡ ಸುಮ್ಮನೆ ಹೋಲಿ.
ಯಜಮಾನ್ರಿ. ಯಾಕೆ ಸೀಟ್ ಆಯ್ತೀರಿ?
ಹಾಂ, ಹಂಗಲ್ಲ, ನಾ ಅಲ್ಲೇ ನಿಂತ್ಕೊಂಡು ಅವ್ರು ನೋಡ್ಕೋಬೇಕು. ಅಲ್ಲೂ ಪಲ್ಲು ಹೌದಂತ ಎಲ್ಲಿ ಅಂತೀಯ?
ಎಷ್ಟಲ್ರಿ
ಯಾರು ಇವು 38
38, ಎಂಟಲ್ಲ
ಇದು 6.
ಆರಲ್ಲ 38. ಭಾರಿ ಚೆನ್ನಾಗಿ ಕೊಂಬು ಭಾರಿ ಇದಾವಲ್ರಿ ಇದು, ಕೊಂಬು ಭಾರಿ ಇದಾವ. ಯಜಮಾನ್ರು ಬೆಳಗ್ಗೆ ಬೆಳಗ್ಗೆ ಸಿಟ್ ಮಾಡದಾರ ನೋಡ್ರಿ.
ಸಿಕ್ತಲ್ಲ,
ಅಲ್ಲೇ ನಿಂತ್ಕೊಂಡು ಇನ್ನೊಂದು ವ್ಯಾಪಾರ ಮಾಡೋದಿದ್ರೆ ಇಲ್ಲಿ ಬಂದು ಮುಂದೆ ನಿಂತ್ಕೊಂಡು ವ್ಯಾಪಾರ ಕೇಳ್ಬೇಕು. ದುಡ್ಡು ಕೊಟ್ಟಿಲ್ಲ ಪರವಾಗಿಲ್ಲ, ಇಲ್ಲಿ ಮುಂದೆ ನೋಡ ಅವ್ರು ಅಲ್ಲಿ ನಿಂತ್ಕೊಂಡು ಹಿಂಗೆ ಕೇಳತ್ತಾರ ಪಾಪ ಯಜಮಾನ್ರವ್ರು.
ಕೇಳ್ಬೇಕು ಅಲ್ಲಿ ಹೆಂಗೈತೆ ನೋಡ್ಕೇಳಿ. ಹಂಗ ಎಲ್ಲ ಕೇಳ್ಕೊಂತ ಹೋಗಾರ ಅವ್ರು,
ಹೌದು, ಸುಮ್ಮನೆ ಹಿಂಗೆ ಕೇಳ್ಕೊಂಡು ತಮಾಷೆ ಪ್ಯಾಟಿಗೆ ಬಂದ್ರೆ ತಮಾಷೆ ಮಾಡಬೇಡ್ರಿ. ಆರಲ್ಲ ಇದನ್ನು ಭಾರಿ ಐತೆ ನೋಡ್ರಿ. ಇದನ್ನು ಒಂದು 35 36 ಹಿಡಿದು ನೋಡ್ರಿ.
ನೋಡ್ತೇನೆ.
ಕೊಂಬ್ ಭಾರಿ ಇದಾವ. ಅದು ಬೆಳೆದ ಎಷ್ಟು ಯಜಮಾನ್ರ ಅದು?
ಇಳದೇನು 26 ಹೇಳಿದೆ.
ಎಷ್ಟದು? 26 ರೀ. ಮರಿ ಕುರಿ ಭಾರಿ ಚೆನ್ನಾಗಿದೆ ನೋಡ್ರಿ.
ಅಯ್ಯಣ್ಣ ಮರಿ ಮರಿ ಕುರಿ ನೋಡಿ ಹೆಂಗದ ಅಂತ ಹೇಳ.
ಹಾಗಂತ ಭಾರಿ ಚೆನ್ನಾಗಿದೆ. 26 ಭಾರಿ ಚೆನ್ನಾಗಿದೆ ನೋಡ್ರಿ. ಯಜಮಾನ್ರೆ ನಮಸ್ತೆ, ಆರಾಮ್ ನೋಡ್ರಿ. ಎಲ್ಲ ಕಟವ ನೋಡ್ರಿ, ಎಲ್ಲ ಕಟಿಂಗ್ ಪರ್ಪಸ್, ಎಲ್ಲ ದೊಡ್ಡ ದೊಡ್ಡ ಕುರಿ ಇದಾವಲ್ಲ ಕರಿವು, ಎಲ್ಲ ಕಟಿಂಗ್ ಪರ್ಪಸ್. 8 8 ಅಲ್ಲ 6 ಅಲ್ಲ. ಇದು ಒಂದು ಚೆನ್ನಾಗಿದೆ ನೋಡ್ರಿ. ಜಾಲ, ಮಿಸ್ಟರ್ ಜಾಲ.
ಗೊತ್ತಾಗಿಲ್ಲಲ್ಲ.
ಹಾಂ, ಏನಂತೇಳಿ ಎರಡಲ್ಲ ಇದು?
ಹಾ, ಎರಡಲ್ಲ.
ರೇಟ್ ರೀ ಇದು?
ಹಾ, 35.
ರೇಟ್ 35. ಭಾರಿ ಚೆನ್ನಾಗಿದೆ ನೋಡ್ರಿ ಇದು ಮರಿ.
ಹಾ, 35.
35 35 ಭಾರಿ ಸೊಲಡ್ ಐತಿ. ಕೊಂಬ್ ಗಿಮ್ ಭಾರಿ ಐತಿ ನೋಡ್ರಿ,
ಐ
ಭಾಳ ಬಿಗಿ ಐತಿ. ಎಲ್ಲ ಕಟಿಂಗ್ ಇವೆಲ್ಲ ಹರಪನಹಳ್ಳಿ ಮರಿ ಇವೆಲ್ಲ. ಹರಪನಹಳ್ಳಿ ಗಿರಾಕಿ ಐತಿ ನೋಡ್ರಿ ಇಲ್ಲಿ. ಇದು ಒಂದು ಚೆನ್ನಾಗಿದೆ. ಇಲ್ಲಿ ಇದೊಂದು ಯಾವ್ದು ಹಿಡ್ಕೊಂಬಂದ ತಡ್ರಿ ಪಾಪ. ನಮ್ಮ ಸ್ವಾಮಿಯರು ಭಾಳ ಸಾಯ್ತ್ರಿ, ಹಿಡ್ದಿಲ್ಲ ನಮ್ಮ ಸ್ವಾಮಿಯರಿಗೆ. ಇದು ಯಾಕೆ ಕಟೋ ಹಿಡ್ಕೊಂಡಿರಲ್ರಿ? ಮರಿ ಕುರಿ ಎರಡಲ್ಲ 2000 ತರಾರ ನೀವು. ಮರಿ ಕುರಿ ಚೆನ್ನಾಗಿದೆ. ಎಷ್ಟು ರೀ ಇದು? 24,000 ರೂಪಾಯಿ. ಜಾಸ್ತಿ ಇಲ್ಲೇ ದೊಡ್ಡ ಕುರಿ ಬರೋದು ಈ ಕಡೆನೆ. ಹಂಗಾಗಿ ನೋಡ್ರಿ ಇಲ್ಲಿ ಎಲ್ಲ 8,000 8,000 ಎಲ್ಲ ಏನಂದ್ರೆ ಇಲ್ಲೇ ಚೆಕ್ ಮಾಡ್ಕೊಂಡು ಇಲ್ಲೇ ತಂದು ಇಲ್ಲೇ ಚೆಕ್ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಆಡ್ಸೋ ಮರಿನೂ ಜಾಸ್ತಿ ಅಲ್ಲೇ ತರ್ತಾರೆ.
ಏದೇ ಮುಗ್ಸಕತ್ತ ಏಟಕ್ಕೆ ಏನಂತ ಅವನಿಗೆ ಗೊತ್ತದೆ.
ಇದು ನೋಡ್ರಿ ಹಂಗ ಇದು ಭಾರಿ ಐತೆ ನೋಡ್ರಿ. ಫುಲ್ ಪೇಡ ಮರಿ ಬಂದಾವ, ಭಾಳ ಬಂದಾವ ನೋಡ್ರಿ ಮರಿ.
ಅಣ್ಣಾರ ಒಂದ್ 20,000 ಫೋನ್ ಪೇ ಐತ್ರಿ.
ಕ್ಯಾಶ್ ಕೊಟ್ಬಿಡಿ, ನೀವು ಮಾಡ್ಬಿಡೋಣ ಬಸಣ್ಣ.
ನಾವೇನ್ ಕೇಳಕತ್ತೀವಿ? ಕ್ಯಾಶ್ ಕೇಳಕತ್ತೀವಿ ನಿಮ್ಮ.
तुम्हारे नहीं आया वो एक तुम्हारी बेटी को भी लेके आया.
ಬೇಟಾ.
बेटा है, बेटी कर दिया ना जी इतना बड़े बाल की.
ಬೇಟಾಗ ಹೋಗಿ ಭೇಟಿ ಅಂತ ಹೇಳ ನೀನು.
ಏ ಅಲ್ಲೋ ಕೂದಲ್ ಕೂದಲಾಗಿಟ್ಟು ಚೋಟಿ ಹಾಕಾರ ಮತ್ತೇನಂತೆ.
ಬೇಟಾ.
ಇದು ಭಾರಿ ಐತೆ ನೋಡ್ರಿ, ಇದು ಭಾರಿ ಸೈಜ್ ಗೀಸ್. ಅಣ್ಣ ನಾಲ್ಕಲ್ಲ ಇದು?
ನಾಲ್ಕಲ್ಲ.
ನಾಲ್ಕಲ್ಲಿ ಭಾರಿ ಐತೆ ನೋಡ್ರಿ ಕೊಂಬು. ಎಷ್ಟಣ್ಣ ವ್ಯಾಪಾರ ಇದು? ಅಣ್ಣ ವ್ಯಾಪಾರ ಎಷ್ಟಿದೆ?
45 ಅಣ್ಣ.
ಪರವಾಗಿಲ್ಲ ನೋಡ್ರಿ, ಭಾರಿ ಚೆನ್ನಾಗಿ ಬರೀ ಸೈಜ್ ಇಲ್ಲ ನೋಡ್ರಿ, ಆ ಲೆಂತ್ ನೋಡ್ರಿ, ಇದು ನೋಡ್ರಿ ಹಂಗೆ 45. ಬಸವಣ್ಣ ಈಗ ಕಡಿಮೆ ಮಾಡ ನೋಡ್ರಿ. ಬಸವಣ್ಣ ಮೊದ್ಲೇ ಆಡ್ಸೋ ಭಾರಿ ತರ್ತಿದ್ದ, ಈಗ ಭಾಳ ಜನ ಮಾರತ್ತಾರಂತ ಒಂದ್ ಲೆಕ್ಕಕ್ಕೆ ತರತಾನ. ಇಲ್ಲ ಬಸವಣ್ಣ ಭಾಳ ದೊಡ್ಡ ಆಡ್ಸೋ ಮರಿ, ಒಳ್ಳೊಳ್ಳೆ ಮರಿ. RNR ಚಿನ್ನ ಅಂದ್ರೆ ಒಂದು ಒಳ್ಳೆ ಹೆಸರು ಒಂದು ಬಸವಣ್ಣದು. ಒಳ್ಳೊಳ್ಳೆ ಮರಿ ತರ್ತಾನೆ. ಈಗ ಸೆಲೆಕ್ಷನ್ ಚೆನ್ನಾಗಿದೆ ಬಸವಣ್ಣದು. ಸಿದ್ಧ ಯಾವ ತಂದೀವ ಸಿದ್ಧ?
ನೀವು 4
ಯಾವ ಏನ್ ರೇಟ್ ಇದು?
24.
24,000 ರೂಪಾಯಿ. ಓಕೆ, ಇದು
ಅದು 24.
ಇದನ್ನು 24. ಅದು ಎಷ್ಟು?
ಇದಕ್ಕೆ 28.
28. ಎಳ್ಯಾಕತ್ತಾರ ತಡಿ, ಎಳ್ಯಾಕತ್ತಾರ ಈ ಕಡೆ. ಹಾಂ, ಈಗ ನೋಡ್ರಿ 28,000 ರೂಪಾಯಿ. 28. ಇನ್ನು ಪ್ಯಾಟಿ ಇನ್ನು ಈಗ ಶುರು ಆಗೈತಿ.
ಹಂಗಲ್ಲಣ್ಣ, ನಮ್ದಲ್ಲಣ್ಣ ಅದು.
ಕೊಟ್ಟೋಗ್ತೀನಿ ಕೊಟ್ಟೋಗ್ತೀನಿ.
ಮುಗಿತಾಗ ಇನ್ನು 3 ವಾರ 4 ವಾರ ಬೇಕು ನೋಡು. ಅದು ಹಾಕಿ ಬಂದಿನಿ ಮುಟ್ಬೇಕಂದ್ರ ಸಾಕಾಗ್ಯಾವ ನಾವು, ಸಾಕಾಗ್ಯಾವಲ್ಲ.
ಆಯ್ತು ಹೋಗ್ರಿ, ಆಯ್ತು ಹೋಗ್ರಿ. ಇದೇ ಇದೇ ಮಾತಿರ್ಬೇಕು, ಹಿಂಗೆ ಇರಲಿ, ಹಿಂಗೆ ಹಿಂಗೆ ಕೊಡ್ದೆ.
ಅಲ್ಲ ಕೊಡ್ತಾನ, ಒಟ್ ಕೊಡ್ತಾನ.
ಇಲ್ಲ, ಹಾ ಇಲ್ಲ ಐತಿ ಗಾಡಿ ಒಳಗೆ, ಈ ಗಾಡಿ ಒಳಗೆ ಐತಿ. ಈಗ 3 ವಾರ ಬಿಟ್ಟೆ ಕೊಡ್ತೀನಿ.
ಅಲ್ಲ, ಇವ್ರ ಮಾತ್ ಬಿಡು ನೀನು. ಗಾಡಿಗೆ ಡಕ್ಕ ಹಾಕಿಡೋದಿಲ್ಲ.
ಆಯ್ತ್ರಿ, ಗಾಡಿ ಒಳಗೆ ಐತಿ. ಯಾಕಿಲ್ಲ ನೀವು ನೀ ಯಾವಾಗ ಅಂದ್ರಲ್ಲ ಅವಾಗಿಂದ 2 3 ರೊಕ್ಕ ಇರ್ತಾವ ಅನ್ಕಂಡ್. ನೀ ಯಾವಾಗ ನೀವು ಅಂದ್ರಲ್ಲ ನನಗೆ ಒಂದ್ಸಲ ಹೇಳೋ ಸಾಕು, ಮೈಂಡ್ ಒಳಗೆ ಇರ್ತದೆ.
ಮತ್ ಯಾಕೆ ಅಲ್ಲಿ ಬಿಚ್ಚಿ
ಅವತ್ತು ಎರಡು ಅಣ್ಣ ದೊಡ್ಡ ತಂದೆ ಅಣ್ಣ, ಅವತ್ತು ನೋಡಿಲ್ಲ ನೀವು ಗಾಡಿ ಹಾಕಿದ್ ನಾನು.
ಇರ್ಲಿ ಇರ್ಲಿ ಇರ್ಲಿ,
ಬೆಳೆ ದೊಡ್ಡ ದೊಡ್ಡ ತಂದಿದ್ದೆ.
ಸುಧಾರ್ಸಿ ಸುಧಾರ್ಸಿ. ಗಾಡಿ ಒಳಗ ಇರ್ಲಿ ಅದು. ಗಾಡಿ ಕಟ್ಟಿ ಹಾಕಿ ಬಂದಾನ ಅಲ್ಲೇ. ಮತ್ತೆ ಯಾರ ಒಯ್ತಾರ ನಮ್ಮ ಅಣ್ಣ ಅಂದ. ಗಾಡಿ ಒಯ್ತಾರ, ಗಾಡಿ ಕಟ್ಟಿ ಹಾಕಿ ಬಂದಾನ.
ಆಯ್ತು ಕೊಡಿ. ಇದು ನೋಡ್ರಿ ಹೆಂಗೈತೆ, ಭಾರಿ ಫಿಟ್ ಐತೆ. ಒಂದು 60 kg live weight ಇರ್ಬೋದು ನೋಡ್ರಿ ಅದು. ಭಾರಿ ಚೆನ್ನಾಗೈತೆ. ಎರಡಲ್ಲೂ 35,000 ರೂಪಾಯಿ ಹೇಳತ್ತಾರ. ಭಾರಿ ಚೆನ್ನಾಗಿದೆ ನೋಡ್ರಿ.
50 ಯಾಕಣ, 70ರ ಮೇಲೆ ಇರೋದು ಲೈವ್ ವೇಟ್.
ಲೈವ್ ವೇಟ್ 70 ಮೇಲೆ ಐತೆ ಅನ್ನೋದ್ರ ನಾ 60 ಮೇಲೆ ಹೇಳತ್ತೀನಿ. ಕಡಿಮೆಯಿಂದ ಕಡಿಮೆ ಹೇಳುವಾಗ ಯಾವತ್ತೂ ಜಾಸ್ತಿ ಹೇಳ್ಬಾರ್ದು. ಈ ಕಡಿಮೆಯಿಂದ ಕಡಿಮೆ ಹೇಳತ್ತೀನಿ ನೋಡ್ರಿ. ಭಾರಿ ಚೆನ್ನಾಗೈತೆ. ಇಲ್ಲಿ ನೋಡ್ರಿ ಹೆಂಗೆ ಫಿಟ್ ಐತಿ ಇಲ್ಲಿ.
ಇದೊಂದು ಮರಿ ಚೆನ್ನಾಗೈತೆ ನೋಡ್ರಿ 8,000 ಒಳಗೆ. ಇದು ಬರಿ ಚೆನ್ನಾಗಿ ಕೊಂಬು. ಇದು ನೋಡ್ರಿ ಹಂಗೈತಿ, ಇದು ನೋಡ್ರಿ ಹಂಗೈತಿ ಕೊಂಬಳ ಭಾರಿ ಚೆನ್ನಾಗೈತಿ. ಇದನ್ನು ಭಾರಿ ಚೆನ್ನಾಗೈತಿ.
ಅಲ್ಲಿ ಜಿಕ್ಕಿ ಕಟ್ಟ ಅದನ್ನ ಜಿಕ್ಕಿ ಮಾಡ್ತಾನೆ ಕಟ್ಟ ಜಿಕ್ಕಿ ಒಂದು ಅಲ್ಲೇ ಒಂದು ಜಿಲ್ಲೆ ಅವ್ರಿಗೆ ಇದು ಕಾಣೋದಲ್ಲ.
ಹಾಂ,
ಹಂಟಿ ಬೇಕಾ?
ಹೋಯ್ಕೊಂಡ್ ತಿನ್ನ ನೀನ ಕಣನಾರ ಆಡ್ಸಕ್ ಹೋಗ್ಯಾನಾರ ತಿನ್ನ.
22 ಕೊಡೋಣ ಅಣ್ಣ.
36 22.
ಅಣ್ಣ
ಅದಕ್ಕೆ ನೋಡ್ತಾ ಕೇಳ ಹೆಂಗ್ ಹೋಯ್ತು.
ಒಂದೇ ಮಾತು ಪಟ ಪಟ ಆಗ್ಬೇಕು.
ನಮ್ಮ ಒಂದ ಮಾತು 36 ಪಟ ಪಟ ಎಣ್ಸ್ಕೊಡು ಹಿಡ್ಕೊಂಡ್ ಹೋಗ್.
ಮತ್ತೆ
ಅದಕ್ಕೆ ಏನೈತಿ
22 ಕೇಳಿ ನೋಡಪ್ಪ, ಕೊಡೋದ್ರ ಕೊಡ.
ಅವ್ರದ್ದು 36, ಇವ್ರದ್ದು 22. ಕೊಯ್ಕೊಂಡ್ ತಿನ್ನಕ.
ಇನ್ನೊಂದ್ ಸಾವಿರ ಕೊಡ್ತೀನಿ ಕೊಡ್ತೀಯ
Nature lover. ಹೌದ್ರಿ,
1,000 ಬಿಡ್ತಾನ ಹೋಯ್ತಿ ಸಾವ್ಕಾರ.
ನೋಡ. 23 ಕೇಳಿದ್ದೆ
23,000 ರೂಪಾಯಿ.
ಬರ್ರಿ ಮಲಕ್ರ.
ಇವ್ರೇ ನೋಡಿ
ನಾನು, 23 ಕೇಳಿದ್ದೆಪ್ಪ.
23,000 ರೂಪಾಯಿ.
34 ಇಡ ಅಣ್ಣ.
34, 1,000 ಕಮ್ಮಿ ಬಂದ ಅಣ್ಣ.
ಕೇಳ ನಿಂತ್ಕೊಂಡು ವ್ಯಾಪಾರ ಹಂಗೆಲ್ಲ ಕೇಳಿದೆ ಅವ್ರ ಆಕತ್ತೆ. ನಾನು ಅಷ್ಟ ನೋಡ ಅಂತ ಅಂದ್ರೆ ಆಕತ್ತೆ. ನಾನು ಅಷ್ಟ ಅಂದ್ರೆ
ಎಲ್ಲ ಕಟಿಂಗ್ ಪರ್ಪಸ್ ನೋಡ್ರಿ, ಎಲ್ಲ ಕೊಯ್ಯಲಾಗಕ್ಕೆ. ಹಾಂ ಹೇಳ್ರಣ್ಣ. ಎಲ್ಲ ಒಂದು 35-40 ಕೆಜಿ. ಅಶೋಕಣ್ಣ, ಒಂದು 35-40 ಕೆಜಿ ಬರ್ತಾವ ಕುರಿ? ಜಾಸ್ತಿ ಬರ್ತಾವ. 50 ಕೆಜಿ ಮಟ ಇದಾವು. 35, 40, 45 ಕೆಜಿ, 50 ಕೆಜಿ ಮಟ ಕುರಿ. ಎಲ್ಲ ಮಟನ್ ಪರ್ಪಸ್ ತರ್ತಾರೆ ನೋಡ್ರಿ ಅಶೋಕಣ್ಣ. ಜಾಸ್ತಿ ಮಟನ್ ಪರ್ಪಸ್ ತರ್ತಾರ. ಭಾರಿ ಚೆನ್ನಾಗೈತೆ. ಮಿಸ್ಟರ್ ನಾಸಿರ, ಎಲ್ಲ ಅವೇ ನೋಡ್ರಿ ಕಟೋ ಎಲ್ಲ ಕೊಯ್ಯಲಕ್ಕ. जाना को बाद में बात कर को जाऊं जाना को अब पूछ तो हूँ का नहीं का तो डाले जाएंगे। एक लाख बस. ತೂ ಬಾರಿ ನೋಡ್ರಿ ಇದು.
ಇದು ಭಾರಿ ಚೆನ್ನಾಗಿದೆ ನೋಡಿ ಮರಿ. ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ, ಒಂದು 35 ವ್ಯಾಪಾರ. ಭಾರಿ ಚೆನ್ನಾಗಿದೆ ಮರಿ. ಕರಿ ಮರಿಯೊಳಗೆ ಬಲ್ಲ ಬಿಳ್ಕಲ್ ಇದ್ರೆ ಭಾರಿ ಚೆನ್ನಾಗಿ ಕಾಣ್ತದೆ ಮರಿ, ಭಾರಿ ಎದ್ದು ಕಾಣ್ತೈತಿ ಮರಿ. ಆಡ್ಸೋರು ಅವೆಲ್ಲ ನೋಡಲ್ಲ, ಏನಪ್ಪ ಜಾತಿ ನೋಡ್ತಾರ, ಆಟ ನೋಡ್ತಾರ, ತಗೊಂಡ್ ಬಿಡ್ತಾರ. ಅವರಿಗೆಲ್ಲ ಕರಿ ಮರಿ ಇರಲಿ ಯಾವ್ದಾರ ಇರಲಿ ಒಟ್ಟು ಆಟ ಸಾಲಿಡ್ ಇದ್ರೆ ಎಷ್ಟರೇ ಹೋಗ್ಲಿ ದುಡ್ಡು ಹಾಕಿ ತಗೊಂಡ್ಬಿಡ್ತಾರೆ ಆಡ್ಸಕ್ಕೆ. ಸಾಕರೆ ಏನ್ ನೋಡ್ತಾರ, ಅದು ಚಂದ ಐತಿಲ್ಲ ಅಂತ ನೋಡ್ತಾರ. ಇದು ಭಾರಿ ಐತಿ ನೋಡ್ರಿ. ಆ ಕೊಂಬ್ ನೋಡ್ರಿ ಹೆಂಗಿದಾವ ಇದ್ರ. ಏನಪ್ಪ ಅಂದ್ರೆ ಡೈಲಿ ಮಾರ್ಕೆಟ್ ಹೋಗಿ ನೋಡ್ತೀವಲ್ಲ, ಎಷ್ಟು ನೋಡೋ ಕುರಿ ಇದಾಗಲ್ಲ, ಯಾಕಂದ್ರೆ ಆ ಕುರಿ ಲವರ್ಸಿಗೆ ಗೊತ್ತದು. ಹಂಗಾಗಿ ಅದು ಆಟೋಮೆಟಿಕ್ ನೋಡಿದ್ರೆ ಮರಿ ಆಟೋಮೆಟಿಕ್ ಹೆಂಗಿದೆ ಅಂತ ಗೊತ್ತಾಗ್ಬಿಡ್ತದೆ ಅವ್ರಿಗೆ.